ನೆಲ್ಲಿ ನೆಲ್ಲಿಕಾಯಿ ಗಿಡ ಅಂದ್ರೆ ಬಿದ್ದಿದೆ.
ಹೌದು.
ಈಗ ಒಂಥರ ಯುಸೇಜ್ ಯುಸೇಜ್ ಅವರು ಹಾಕ್ಬೇಕ್ರಿ. ಅಲ್ರಿ, ಅವರು ಆಶ್ರಮದಾಗ ಐತಲ್ರಿ. ಅಮರಾಶ್ರಮದಾಗ ಇನ್ನೂ ಆಗಿಲ್ಲ, ಹಾಕ್ಬಾರ್ದು.
ಹೌದು, ನಮ್ಮಲ್ಲಿ ಆಗ್ತಾವಲ್ಲ.
ನಿಮ್ಮಲ್ಲಿದು ಬೇರೆ ರೀ, ಇದು ಬೇರೆ.
ಎಪ್ಪತ್ತು ಗಿರಿಗಿಂತ ಕಪ್ಪತ್ತು ಗಿರಿ ಮೇಲು ಅಂತ ಹೇಳ್ತಾರೆ. ಕಪ್ಪತ್ತು ಗುಡ್ಡದಲ್ಲಿ ಉಪ್ಪಿನ ಪಡಿ ಅಂತೇಳಿ ಅಲ್ಲಿಗೆ ಬಂದಿದ್ವಿ. ಉಪ್ಪನ್ನ ತೆಗೆದುಕೊಂಡು ಹೋಗಿ ಮೂರು ಬೆರಳಲ್ಲಿ ಹಾಕೊಂಡು ಬರುವಷ್ಟ ನೀರಲ್ಲಿ ಹಾಕೊಂಡು ಕುಡಿದ್ರೆ ಸರ್ವ ರೋಗಗಳು, ಮುನ್ನೂರು ಮೂವತ್ತು ರೋಗಗಳು ನಿವಾರಣೆ ಆಗುತ್ತವೆ ಅಂತ ಕೊಂಚಗೇರಿ ಬಸವರಾಜ್ ವೈದ್ಯ ಸ ವೈದ್ಯರು ಹೇಳಿದ್ದಾರೆ ಅವರ ಒಂದು ಪುಸ್ತಕದಲ್ಲಿ. ನಾವು ಕೂಡ ನೋಡಲೇಬೇಕು ಕಪ್ಪತ್ತ ಗುಡ್ಡ ಅಂತ ಇವತ್ತು ಇಲ್ಲಿ ಬಂದಿದ್ದೀವಿ. ತುಂಬಾ ಅದ್ಭುತ ಅನ್ನಿಸ್ತಾ ಇದೆ ಕಪ್ಪತ್ತ ಗುಡ್ಡ. ಅದರಲ್ಲಿ ನೋಡ್ರಿ, ನಾವು ಉಪ್ಪಿನ ಪಡಿ ಹತ್ರ ಬಂದ್ವಿ. ಈ ರೀತಿ ಉಪ್ಪು ಇದೆ ಕ ಮಣ್ಣಲ್ಲಿ. ಹಾಗೆ ಪ್ಯೂರ್ ಕ್ಯಾವಿನೂ ಇದೆ ನೋಡ್ರಿ, ಎಷ್ಟು ಸುಂದರವಾಗೈತೆ ಅಂತ್ರಿ ಕಲರು, ಕ್ಯಾವಿ ಕಲರು. ಇದನ್ನ ಭಸ್ಮ ತರನು ಕೂಡ ಹಣೆಗೆ ಹಚ್ಕೋಬಹುದು, ಆ ತರ ಇದೆ. ಕುಂಕುಮ ಕಲರ್ ಐತಿ ನೋಡ್ರಿ, ಎಷ್ಟು ಕಲರ್ ಐತಿ ಕ್ಯಾವಿ ಅಂತ. ಒಮ್ಮೆ ಆದ್ರೂ ಕಪ್ಪತ್ತ ಗುಡ್ಡ ನೋಡ್ಲೇಬೇಕಂತಾದ ಸ್ಥಳ ಇದು. ಸಂಜೀವಿನಿ ಗುಡ್ಡ ಅಂತಾನೆ ಹೇಳ್ಬೋದು, ಸಸ್ಯ ಕಾಶಿ ಅಂತಾನೆ ಹೇಳ್ಬೋದು, ಕರ್ನಾಟಕದ ಸಹ್ಯಾದ್ರಿ ಸಸ್ಯ ಕಾಶಿ ಅಂತ ಹೇಳ್ಬೋದು. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ಈ ಕಪ್ಪತ್ತ ಗುಡ್ಡದ ನಿಯರಲ್ಲೇ ಶ್ರೀ Basava Yogashrama, ಬಸವ ಬೆಟ್ಟ, ಕಪ್ಪತಗಿರಿ, ಕಡಕೋಳ, ಶಿರಹಟ್ಟಿ ತಾಲೂಕ್, ಗದಗ ಜಿಲ್ಲಾ. ಆತ್ಮೀಯ ಬಂಧುಗಳ, ಒಮ್ಮೆ ಭೇಟಿ ಕೊಡಿ. ಶರಣು ಶರಣಾರ್ಥಿ.